ಅಮೃತಪ್ಪ ಅಣೂರ ಕವಿ. ಆಮೇಲೆ ನಾನು ಗುಲ್ಬರ್ಗದಲ್ಲಿ ವಾಸ ಮಾಡುತ್ತೇನೆ. ಇವತ್ತಿನ ದಿವಸ ದಿನಾಂಕ 22/4/25ರಂದು ನಡೆದ ಈ ಕಾರ್ಯಕ್ರಮ ಇದು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಅವರು ಅಮೃತಪ್ಪ ಅಣೂರು ಕವಿಗಳಿಗೆ ಸನ್ಮಾನವನ್ನು ಇಟ್ಟುಕೊಂಡು ಅಭಿನಂದನಾ ಕಾರ್ಯಕ್ರಮವನ್ನು ಅವರು ಮಾಡಿದರು. ಅವರು ಇವತ್ತಿನ ದಿವಸ ಅಣೂರು ಕವಿಗಳಿಗೆ ಒಂದು ದೊಡ್ಡ ವಿಜೃಂಭಣೆಯಿಂದ ಅದ್ಭುತವಾಗಿ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದರಿಂದ ಇವತ್ತು ಬಹಳ ಒಳ್ಳೆಯ ರೀತಿಯಿಂದ ನಮ್ಮ ಮಲ್ಲಣ್ಣಪ್ಪ ಸ್ವಾಮಿಗಳು ತೊನ್ಸಳ್ಳಿ ಅವರ ಸಹಯೋಗದಿಂದ, ಅವರ ಒಂದು ಆಶೀರ್ವಾದದಿಂದ ಇವತ್ತಿನ ಕಾರ್ಯಕ್ರಮ ನಡೀತು. ವಿಜಯಕುಮಾರ್ ತೆಗಲ್ತಿಪ್ಪಿ ಇವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ್ದರಿಂದ ಅವರು ಇವತ್ತಿನ ಕಾರ್ಯಕ್ರಮ ಭಾಳ ಅದ್ಭುತವಾಗಿ ನಡೆಸಿಕೊಟ್ಟರು. ಅದಕ್ಕೆ ನಾನು ಕನ್ನಡ ಸಾಹಿತ್ಯ ಪರಿಷತ್ ಎಲ್ಲ ಸದಸ್ಯರಿಗೂ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳುತ್ತೇನೆ. ಇದು ಅಮೃತಪ್ಪ ಅಣೂರು ಕವಿಗಳು ತತ್ವಪದಗಳನ್ನು ಬರೆದ್ದರಿಂದ, ತತ್ವ ಪದಗಳು ಬರೆದು ಯೂಟ್ಯೂಬಿನಲ್ಲಿ ಅಳವಡಿಸಿಕೊಂಡಿದ್ದರಿಂದ ಇವತ್ತಿನ ಕಾರ್ಯಕ್ರಮ ಅದನ್ನು ಮಾಡಿದರು. ಈ ಕಾರ್ಯಕ್ರಮಕ್ಕೆ ಬಸವರಾಜ್ ದೇಶ್ಮುಖ್ ಇವರು ಶರಣ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು ಹಾಗೂ ಶರಣು ಪಪ್ಪ ಇವರು KKCI ಅಧ್ಯಕ್ಷರು ಆದಂಥ ಅವರು ಮತ್ತು ಅನೇಕ ಗಣ್ಯರು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಬಹಳ ಅದ್ಧೂರಿಯಾಗಿ ನನ್ನನ್ನು ಸನ್ಮಾನಿಸಿದರೆಂದು ನಾನು ಅವರೆಲ್ಲರಿಗೂ ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತೇನೆ. ಇವತ್ತಿನ ದಿವಸ ಎಲ್ಲ ಅಣೂರು ತಾಲೂಕಾ ಆಳಂದ ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ಜನರು ಬಹಳ ಜನ ಬಂದಿದ್ದರು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನನ್ನ ಮಕ್ಕಳು ಹಾಗೂ ಇನ್ನೂ ನನ್ನ ಎಲ್ಲ ಆತ್ಮೀಯರು, ನನ್ನ ಬೀಗರು, ನೆಂಟರು ಇವರೆಲ್ಲರೂ ಬಂದು ಒಂದು ದೊಡ್ಡ ಅದ್ಭುತವಾದ ಕಾರ್ಯಕ್ರಮ ಇವತ್ತು ಜರುಗಿತು. ಅದಕ್ಕೆ ಈ ಕಾರ್ಯಕ್ರಮ ಬಹಳ ನನಗೆ ಸಂತೋಷ ಕೊಟ್ಟಿತ್ತು, ಆನಂದ ಕೊಟ್ಟಿತ್ತು. ಇದೇ ರೀತಿ ನಾನು ಬಹಳಷ್ಟು ಪದ್ಯಗಳನ್ನು ಸ್ವಂತ ರಚನೆ ಮಾಡಿ ಹಾಡುವುದರಿಂದ ಹಾಗೂ ಅದಕ್ಕೆ ಸಂಗೀತ ಅಳವಡಿಸಿ ಹಾಡುವುದರಿಂದ ಇವತ್ತಿನ ನನ್ನ ಹಾಡುಗಳನ್ನು ಬಹಳ ಎಲ್ಲರೂ ಪ್ರೋತ್ಸಾಹಿಸಿದರು. ಆನಂದದಿಂದ ಇವತ್ತು ನನ್ನನ್ನು ಎಲ್ಲರೂ ಪ್ರೋತ್ಸಾಹಿಸಿದರು. ಭಾಳ ಒಳ್ಳೆಯ ರೀತಿ ಕಾರ್ಯಕ್ರಮ ಆಯಿತು ಇವತ್ತೆಂದು ಹೇಳಲಿಕ್ಕೆ ನಾನು ಬಯಸುತ್ತೇನೆ. ನನಗೆ ಆನಂದ ಅನಿಸುತ್ತದೆ, ಸಂತೋಷವಾಗುತ್ತದೆ. ಅಮೃತಪ್ಪ ಅಣೂರ್ ಕವಿ, ಗುಲ್ಬರ್ಗ.
नाव अश्विनी बसवराज सुरवसे. आज 22 तारखेला आमच्या सासऱ्यांचा कार्यक्रम होता की जे की त्यांनी मोठ्या प्रमाणात गाणे पण लिहिलेले आहेत. त्यांनी 2 पुस्तकं पण प्रकाशित केलेले आहेत, लिहिलेले आहेत. त्यांनी असे खूप छान म्हणजे व्यवस्थित पद्धतीनं इतकी छान काव्यरचना करून छान गाणे लिहिलेले आहेत. त्यासाठी आम्ही पुण्यावरून आलेले आहेत. मी त्यांची सून आहे, छोटी सून आहे. तर माझ्या सासऱ्यांचा मला खूप अभिमान आहे. तर त्यांनी पुढं म्हणजे जीवनामध्ये त्यांनी लहानपणीपासून एवढे कष्ट केलेले आहेत की बस, पण त्यांचं आता खरं सगळं त्यांनी एवढ्या म्हणजे पूर्ण त्यांनी पूर्ण सगळं संसार सांभाळून नंतर पुढच्या उतारवयामध्ये सुद्धा त्यांनी त्यांचं जी त्यांचं हे आहे ध्येय ते त्यांनी सोडलेलं नाही आहे. ते आता त्यांनी पूर्ण केलेले आहे. ते गाणे वगैरे लिहून सगळं त्यांनी त्याच्यात साहित्य रसात त्यांना फार आवड आहे. ते त्याच्यात त्यांनी व्यवस्थित संसार वगैरे सगळं सांभाळून आज त्यांनी आता साहित्यरूपी त्यांना जर्मनची पण पदवी, डॉक्टरेटची पदवी भेटलेली आहे. तर हे असे माझे सासरे डॉक्टर अमृत अनूर कवी आहेत.
ಶಿವಾನಂದ್ ಅಮೃತಣ್ಣೂರ್ ಕವಿಯವರ ಎರಡನೇ ಸುಪುತ್ರ. ಇಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿ ವತಿಯಿಂದ ನಮ್ಮ ಪೂಜ್ಯ ತಂದೆಯವರಾದ ಅಮೃತಪ್ಪ ಅಣೂರ್ ಕವಿಯವರ 82 ಹುಟ್ಟುಹಬ್ಬ ಅಭಿನಂದನಾ ಸಮಾರಂಭ ಹಾಗೂ ಅವರು ಬರೆದಂಥ ಆಧ್ಯಾತ್ಮಿಕ ತತ್ವಪದಗಳ ಯೂಟ್ಯೂಬ್ಗೆ ಅಳವಡಿಸುವಿಕೆ ವಿಶೇಷ ಕಾರ್ಯಕ್ರಮದಲ್ಲಿ ಇಂದು ಪೂಜ್ಯ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪೂಜ್ಯ ಡಾಕ್ಟರ್ ಮಲ್ಲಣ್ಣ ಮಹಾಸ್ವಾಮಿಗಳು ಅಲ್ಲಂ ಪ್ರಭು ಸಂಸ್ಥಾನ ಪೀಠ ತೊನಸನಹಳ್ಳಿ ಉದ್ಘಾಟನೆಗೆ ಆಗಮಿಸಿದಂಥ ಬಸವರಾಜ್ ದೇಶ್ಮುಖ್, ಕಾರ್ಯದರ್ಶಿಗಳು ಶರಣಬಸವೇಶ್ವರ ವಿದ್ಯಾರ್ಥಕ ಸಂಘ ಕಲಬುರಗಿ. ಅದೇ ರೀತಿ ಅಧ್ಯಕ್ಷರ ವಹಿಸಿದಂಥ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವಿಜಯಕುಮಾರ್ ತೆಗಲ್ತಿಪ್ಪಿಯವರು, ಮುಖ್ಯ ಅತಿಥಿಗಳೇ ಆಗಿ ಶರಣು ಪಪ್ಪ ಹಾಗೂ ಕಲ್ಯಾಣ್ ಕುಮಾರ್ ಶೀಲವಂತ್ ಅವರಿಗೂ ಕೂಡ ನನ್ನ ವತಿಯಿಂದ ಧನ್ಯವಾದಗಳು ಹೇಳಲು ಬಯಸುತ್ತೇನೆ. ಅದೇ ರೀತಿಯಾಗಿ ಇಂದಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ನನ್ನ ದೂರ ದೂರದಿಂದ ನನ್ನ ಸೋದರರಾದ ಊರಿಂದ ಬಂದು ಎಲ್ಲ ತಮ್ಮ ಕೆಲಸಗಳನ್ನು ಬದಿಗೊತ್ತಿ, ಅದೇ ರೀತಿ ನಮ್ಮ ಹಿರಿಯ ಸೋದರರಾದ ಅವ್ರ ಮಕ್ಕಳು, ಅತ್ತಿಗೆಯವರು, ನನ್ನ ಮಕ್ಕಳು, ನಮ್ಮ ತಂಗಿ ಎಲ್ಲರೂ ಬಂದರು. ನಮ್ಮ ಸೋದರ ಸಂಬಂಧಿಗಳು ಕೂಡ ಎಲ್ಲರೂ ಬಂದಿದ್ದಕ್ಕೆ ಅವರಿಗೆ ನನ್ನ ಮನಸ್ಸಿನಿಂದ ಧನ್ಯವಾದಗಳು ಹೇಳ ಬಯಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ತಂದೆಯವರು ಇವತ್ತಿನ ವಿಶೇಷ ಏನಂತಂದರೆ, ನಮ್ಮ ತಂದೆಯವರು ಸ್ವತಃ ತಾವೇ ಬರೆದು ಸ್ವಂತ ರಚನೆ ಮಾಡಿ ಸ್ವಂತ ಹಾಡಿದ 9 ಗೀತೆಗಳನ್ನು ಯೂಟ್ಯೂಬಿಗೆ ಅಳವಡಿಸಲಾಯಿತು. ಅದರ ಬಗ್ಗೆ ನಮಗೂ ಹೆಮ್ಮೆ ಅನಿಸುತ್ತೆ. ಇದಕ್ಕಿಂತ ಮುಂಚಿತವಾಗಿಯೂ ಕೂಡ ಈ 2 ಸಿಡಿಗಳು, 3 ಸಿಡಿಗಳನ್ನು ಬಿಡುಗಡೆಯಾಗಿವೆ. ಸುಮಾರು ಒಂದೊಂದು ಸಿಡಿಯಲ್ಲಿ 9-10 ಹಾಡುಗಳಿದ್ದು, ಇದು 4ನೇ ಸಿಡಿ. ಅದಕ್ಕೆ ನಾವು ಭಾಳ ಅಭಿಮಾನ ಅನಿಸುತ್ತೆ ನಮ್ಮ ತಂದೆಯವರ ಬಗ್ಗೆ. ಅದೇ ರೀತಿಯಾಗಿ ನಮ್ಮ ತಂದೆಯವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ, ಆರೋಗ್ಯ, ಆಭರಣವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಪ್ರೋತ್ಸಾಹನ ಅವರಿಗೆ ದೇವರು ಅವರಿಗೆ ಇನ್ನೂ ಹೆಚ್ಚಿನ ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು, ಬರೆಯಲು ಇನ್ನೂ ಅವರಿಗೆ ದೇವರು ಶಕ್ತಿ ಚೈತನ್ಯ ಕೊಡಲೆಂದು ನಾನು ಆ ಭಗವಂತನಲ್ಲಿ ಕೇಳಿಕೊಳ್ತೇನೆ. ಧನ್ಯವಾದಗಳು ಸರ್.
ಸುರ್ವಸೆ ನಮ್ಮ ತಂದೆಯವರ ಮೊದಲನೆಯ ಪುತ್ರ ಹಾಗೂ ನಮ್ಮ ತಂದೆಯವರ ಅಭಿನಂದನಾ ಸಮಾರಂಭವನ್ನು ಅತಿ ವಿಜೃಂಭಣೆಯಿಂದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಹಾಗೂ ಅವರ ಸಹ ಮಿತ್ರರಾದ ವಿಜಯಕುಮಾರ್ ತೆಗಲ್ತಿಪ್ಪಿ, ಆಮೇಲೆ ನಮ್ಮ ವಿಜಯಕುಮಾರ್ ತೆಗಲ್ತಿಪ್ಪಿ ಹಾಗೂ ನಮ್ಮ ಧರ್ಮಣ್ಣ ಎಚ್ ದನ್ನಿ ಹಾಗೂ ಬಸವರಾಜ್ ಚಪ್ಪರ್ಬಂದಿ ಇವರ ಸಹಕಾರದಿಂದ ಅಭಿನಂದನಾ ಸಮಾರಂಭವನ್ನು ಕನ್ನಡ ಸಾಹಿತ್ಯ ಸಮ್ಮೇಳನದ ವತಿಯಿಂದ ಆಚರಿಸಲಾಯಿತು. ನಮ್ಮ ತಂದೆಯವರಾದ ಶ್ರೀ ಅಮೃತಪ್ಪ ಅಣೂರ್ ಕವಿಯವರು ತಮ್ಮ ಹುಟ್ಟುಹಬ್ಬದ ನಿಮಿತ್ತ ಈ ಒಂದು CD ಕಾರ್ಯಕ್ರಮವನ್ನು ಇಟ್ಟುಕೊಳ್ಳಲಾಗಿತ್ತು. ಅವರ ಈ CD ಕಾರ್ಯಕ್ರಮವನ್ನು ಯೂಟ್ಯೂಬ್ಗೆ ಅಳವಡಿಸುವಿಕೆಯ ವಿಶೇಷ ಕಾರ್ಯಕ್ರಮವಾಗಿರುತ್ತದೆ. ಅವರ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಂಥ ಶ್ರೀ ಡಾಕ್ಟರ್ ಮಲ್ಲಣ್ಣ ಮಹಾಸ್ವಾಮಿಗಳು ಹಾಗೂ ಬಸವರಾಜ್ ದೇಶ್ಮುಖ್ ಶರಣಬಸವೇಶ್ವರ ವಿದ್ಯಾಸಂಸ್ಥೆ ಹಾಗೂ ಅಧ್ಯಕ್ಷತೆ ವಹಿಸಿದಂಥ ಅಧ್ಯಕ್ಷತೆ ವಿಜಯಕುಮಾರ್ ಪಾಟೀಲ್ ತೆಗಲ್ತಿಪ್ಪಿ ಹಾಗೂ ಮುಖ್ಯ ಅತಿಥಿಗಳಾದ ಶರಣು ಪಪ್ಪ ಅವರಿಗೆ ಹಾಗೂ ಕಲ್ಯಾಣ್ ಕುಮಾರ್ ಶೀಲವಂತವರಿಗೆ ನಮ್ಮ ಕುಟುಂಬದ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಈ ಮಾತುಗಳನ್ನು ಮುಗಿಸುತ್ತೇನೆ.
ಸಿಡಿಯನ್ನು ತಯಾರು ಮಾಡಿ ಯೂಟ್ಯೂಬ್ಗೆ ಬಿಡುಗಡೆ ಮಾಡುವ ಸಲುವಾಗಿ ಇಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ.
ಪ್ರೋಗ್ರಾಮ್ ಮಾಡಿದ್ದಾರೆ.
ಎಲ್ಲ ಹೆಂಗೆ ಅನಿಸ್ತು, ಏನಾಯಿತು?
ನಮ್ಗೆ ಇಷ್ಟು 82 ಏಜ್ ಆದಮೇಲೂ ಇವರು ಶಕ್ತಿಯಿಂದ ಹಾಡು ಹಾಡಿ, ಅವರಿಂದ ಹೆಮ್ಮೆಯಿಂದ ಹಾಡಿ, ಅವರು ಚೆನ್ನಾಗಿ ಎಲ್ಲರಿಗ ಅನುಭವ, ಅವರ ಅನುಭವ ಏನಿದೆ ಅದು ತೋರಿಸಿಕೊಂಡು ಆ ಪದದಲ್ಲಿ ಎಲ್ಲನೂ ಅರ್ಥ ಹೇಳಿಕೊಟ್ಟ ಹಾಗೆ ಹಾಡು ಹಾಡಿದ್ಕೆ ನಮಗೆ ಚೆನ್ನಾಗಿ ಅನಿಸಿತ್ತು.
ಅಂದರೆ ನಿಮ್ಮ ತಂದೆಯವರು ಹಾಡಿದ ಹಾಡನ್ನು ನೀವು ಯಾವಾಗಲೂ ಮನೆಯಲ್ಲಿ ಹಾಡ್ತೀರಾ? ಎಲ್ಲ
ಹಾಂ, ಹಾಗೆ ಯೂಟ್ಯೂಬ್ನಲ್ಲೇ ಕೇಳ್ತಾ ಇದ್ದೀವಿ, ಹಾಡ್ತಾ ಇರ್ತೀವಿ.
ತಂದೆಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ?
ಹಾಂ, ಕೊಡ್ತಾ ಇದ್ದೀವಿ.
ನೀವು ಹಿರಿ ಮಗಳ?
ಇನ್ನು ಹಾಂ, ಇಲ್ಲ, ಚಿಕ್ಕವಳು ನಾನು, ಕಿರಿಯ ಮಗಳು.
ಎಷ್ಟು ಮಂದಿ ನೀವು?
ನಾವು ಒಟ್ಟು ಟೋಟಲಿ 7 ಜನ ಇದ್ದೀವಿ. 4 ಮಂದಿ ಅಣ್ಣ ತಮ್ಮಂದಿರು, 3 ಜನ ಅಕ್ಕ ತಂಗಿಯರು.
प्रिया शिवानंद सुरवसे. यांचं किती करावं कौतुक तेवढे कमीच आहे. खूप मनानं स्वतः तयार केलेले गाणे आणि स्वतः लिहिलेले पुस्तकही तसंच हे केलेले आहेत. खूप आम्हाला खूप कौतुक वाटतं आहे.
आपके महाराष्ट्र में आपके ससुर के गाने सुनते?
नहीं, उनको समझ में नहीं आता.
नहीं नहीं नहीं, आप महाराष्ट्र में ना, कभी तुम्हारे ससुर गाने तुम्हारे माँ बाप को सुनते?
हाँ. नहीं, उनको समझ में नहीं आता है कन्नड़ा, वो बात ऐसा क्या भी नहीं लगाते उन्होंने गाना.
आपको कैसा लगा तुम्हारे ससुर से जो गाना गाते हैं मसाला, आपको कैसा लगा?
सुनते बोलने मोबाइल में सुनते,
आपको कैसा अच्छा लगा?
मोबाइल में सुनते बोलने.
अच्छा है.
कर्नाटक के बहू है आप, तुम्हारे ससुर से ही गाते हैं तो आपको कैसा लगता है?
हाँ. हो. अच्छा है.
अच्छा लगता है।
हाँ.
शुक्रिया। आपका नाम?
सुप्रिया.
शुक्रिया।
हाँ.
ವಿಶಾಲ್ ವಿಜಯಾನಂದ್ ಸುರ್ವಸೆ. ಇವತ್ತು ನಮ್ಮ ತಾತವರಾದ ಅಮೃತರಾವ್ ಸುರ್ವಸೆ ಅವರ ಈ ಸಮಾರಂಭನ ಕಾರ್ಯಕ್ರಮಕ್ಕೆ ನಾವೆಲ್ಲ ಭಾಗವಹಿಸಿದ್ದೀವಿ ರೀ. ಮತ್ತು ಇವತ್ತು ಯೂಟ್ಯೂಬ್ನಲ್ಲಿ ಅವರ ಹಾಡುಗಳು ಹಾಗೂ ಅವರ ವಿಡಿಯೋ ಲೋಕಾರ್ಪಣೆ ಮಾಡಿದ್ದಾರೆ. ಅದಕ್ಕೆ ನನ್ನ ತುಂಬ ಅಭಿನಂದನೆಗಳು ನಮ್ಮ ತಾತವರಾದ ಅಮೃತ್ ಕವಿಜಿ ಅವರಿಗೆ. ಮತ್ತು ಇದೇ ರೀತಿ ನಾವು ಮೊದಲಿನಿಂದ ಅವರು ಬುಕ್ಕನ್ನು ಪ್ರಕಾಶನೆ ಮಾಡಿದ್ದಾರೆ ಹಾಗೂ CDಯನ್ನು ಪ್ರಕಾಶನೆ ಮಾಡಿದ್ದಾರೆ. ಅದೇ ರೀತಿ ನಾವು ಯೂಟ್ಯೂಬ್ನಲ್ಲೂ ಕೇಳ್ತೀವಿ, ಅದೇ ರೀತಿ ನಾವು ಮನೆಯಲ್ಲೂ ಕೇಳ್ತೀವಿ. ನಮ್ಮ ತಂದೆಯವರಾದವ್ರು ನಾವು, ನಮ್ಮ ಮನ್ಯಾಗ ನಮ್ಮ ಮಮ್ಮಿ ಆಗಲಿ ಎಲ್ಲರೂ ಆಗಲಿ, ಇದೇ ರೀತಿ ನಾವು ಎಲ್ಲ ಕಡೆ ನಮ್ಮ ತಾತವ್ರಪ್ಪ ಅಂತೆಲ್ಲ ಹೇಳ್ತೀವಿ.
ನೀವು ತಾತರಂಗೆ ಆಗ್ಬೇಕಂತ ನಿಮಗೇನು ವಿಚಾರ ನಿಮಗೆ ತಾತವ್ರು ಹಾಡ್ತಾರೆ, ನಿಮಗೂ ಏನು ಆ ಕಲ್ಪನೆ
ಹಾಂ,
ಹಾಡ ಹಾಡ್ತೀರಾ ಅಥವಾ
ಬಂದಿದೆಯಾ?
ನಮಗೆ ಭೀ ಇದೆ.
ಬರಿತೀರಿ?
ನಮ್ದೀಗ ನಮ್ಮ ಮನೆಯಲ್ಲಿ ನಮ್ಮ ಕಾಕವ್ರು ಇದ್ದಾರೆ, ಅವರು ಸ್ವಲ್ಪ ಸಂಗೀತ ಪ್ರೇಮಿ ಹಾಗೂ ನಾವು ಸ್ವಲ್ಪ ಸಂಗೀತ ಪ್ರೇಮಿ ಇದ್ದೀನಿ. ಬಟ್ ನೋಡಮ್ಮ, ನಂದು ಈಗ BCA ಮುಗಿದಿದೆ, MCA ಮಾಡ್ತಿದ್ದೀನಿ ನಾನು.
ಏನು ಓದ್ತಾ ಇದ್ದೀರಾ ನೀವು? BCM ಅಂದರೆ ತಾತವರು ದನಿ ಕೂಡಿಸ್ತೀರಾ ನೀವು?
ಇಲ್ಲ ಸರ್, ಇನ್ನೂ ಅಷ್ಟೊಂದು ಇದಿಲ್ಲ, ನೋಡೋಣ ಮುಂದೆ ಏನಾಯಿತು.
ಓಕೆ ಓಕೆ, ನಿಮ್ಮ ತಂದೆ ಹೆಸರು?
ನಮ್ಮ ತಂದೆ ಹೆಸರು ವಿಜಯಾನಂದ್ ಸುರ್ವಸೆ, ಅಮೃತರಾವ್ ಸುರ್ವಸೆ.
ಸ್ವಪ್ನಿಲ್ ಶಿವಾನಂದ್ ಸುರವಸೆ, ಅಮೃತರಾವ್ ಸುರವಸೆ ಅವರ ಮೊಮ್ಮಗ. ಇವತ್ತು ಕಾರ್ಯಕ್ರಮ ನೋಡಿ ನಮಗೆ ಬಕ್ಕೋ ತುಂಬ ಖುಷಿ ಆಯ್ತು ರೀ. ಯಾಕಂದರೆ ಇವತ್ತು ಇಷ್ಟು ಮಂದಿ ಎಲ್ಲ ನೆರೆದರು, ಎಲ್ಲ ಮಾಡಿದ್ರು. ಇದು ಮಂದಿ ನೆರೆದಂದರು ಸುಮ್ಮಿಲ್ರಿ. ಯಾಕಂದ್ರೆ ಇವತ್ತು ಇವ್ರು ಏನ್ರೆ ಹರ ಅಂತ ಮಂದಿ ಬರ್ತಾರೆ. ಇವರು ಬಕ್ಕಳು ಈಗ ಇವ್ರಲಿಂತ ನಮ್ದು ಹೆಸರಿದೆ, ಅದು ಅದ್ರಲಿಂತ ನಮಗೆ ಭಾಳ ತುಂಬ ತುಂಬ ಖುಷಿ ಅದ ರೀ. ಇವ್ರದ್ದು ಹೆಸರ್ಲಿಂತ ನಮ್ಮ ಪಪ್ಪಂದು, ನಮ್ಮ ಪಪ್ಪನ್ಲಿಂತ ನಮ್ಮದು,
ನಿಮ್ಮೆಲ್ಲ ಕುಟುಂಬಕ್ಕೆ.
ಅದಕ್ಕೆ ಎಲ್ಲ ಕುಟುಂಬಕ್ಕೆ ತುಂಬ ಖುಷಿ ಅದ ರೀ ಇವತ್ತು. ಆಯ್ತು, ನಮ್ಮ ಸ್ವಪ್ನಿಲ್ ಶಿವಾನಂದ ಸುರವಸೆ, ಶಿವಾನಂದ ಸುರವಸೆ.
ತಮ್ಮ ಹೆಸರು ಸರ್? ಸರ್, ನಿಮ್ಮ ತಂದೆ ಹೆಸರು ಸರ್?
ಮಾಡು ಮಾಡು ಪರ ಉಪಕರಣಿ, ಪರರಿಗೆ ನೀ ಕಾಡಬೇಡ, ಕೆಟ್ಟದು ಮಾಡಬೇಡ ನೀ ಮೂಡ, ಪಾಪದ ಗಂಟ ಕಟ್ಟಿ ಇಡಬೇಡ ನೀ ಮೂಢ, ಪಾಪದ ಗಂಟ ಕಟ್ಟಿ ಇಡಬೇಡ. ಪರ ಹಿತ ಮಾಡು ಪುಣ್ಯ ನೋಡು, ಕಾಡಿದರೆ ಪಾಪದ ನೋಡ, ಪಾಪ ಪುಣ್ಯ ತಿಳಿಯೋ ಎರಡ, ತುಂಬ ಬೇಡು ಪಾಪದ ಕೊಡ, ಇವು ಎರಡು ನಿನ್ನ ಜನ್ಮದ ಜೋಡ, ಇವು ಎರಡು ನಿನ್ನ ಜನ್ಮದ ಜೋಡ, ಪುಣ್ಯ ಗಳಿಸಿ ಒಯ್ಯೋ ಸಂಗಡ ನೀ ಮೂಢ, ಪಾಪದ ಗಂಟ ಕಟ್ಟಿ ಇಡಬೇಡ. ಮಾಡು ಮಾಡು ಪರ ಉಪಕರಣಿ, ಪರರಿಗೆ ನೀ ಕಾಡಬೇಡ, ಕೆಟ್ಟದು ಮಾಡಬೇಡ ನೀ ಮೂಡ, ಪಾಪದ ಗಂಟ ಕಟ್ಟಿ ಇಡಬೇಡ ನೀ ಮೂಢ, ಪಾಪದ ಗಂಟ ಕಟ್ಟಿ ಇಡಬೇಡ.
ಬಸವರಾಜ್ ಅಮೃತರಾವ್ ಸುರ್ವಸೆ. ನನ್ನ ಹೆಸರು ಬಸವರಾಜ್ ಅಮೃತರಾವ್ ಸುರ್ವಸೆ. ಅಮೃತರಾವ್ ಅಣೂರ್ ಇವರು ನಮ್ಮ ತಂದೆಯವರು. ಅವರ ಕೊನೆಯ ಪುತ್ರನಿ, ಕೊನೆಯ ಮಗನಿದ್ದೇನೆ. ಅಭಿನಂದನಾ ಸಮಾರಂಭದ ಸಲುವಾಗಿ ನಾನು ಇಲ್ಲಿ ಬಂದಿದ್ದೇನೆ. ನಾನು ಪುಣೆದಲ್ಲಿ ಕೆಲಸ ಮಾಡ್ತೇನೆ. ಅಲ್ಲಿಂದ ಇಲ್ಲಿ ಆ ಸಮಾರಂಭದ ಸಲುವಾಗಿ ನಾವು ಬಂದಿಬಿಟ್ಟು.
ಹೆಂಗೆ ಅನಿಸ್ತದೆ ಸರ್ ನೀವು ಪುಣೆ ಬಂದ್ಮೇಲೆ ತಂದೆಯವರು?
ಪುಣೆ ನಮ್ಮ ತಂದೆಯವರು ಒಂದು ಹೆಮ್ಮೆ ಅನಿಸುತ್ತೆ, ನಮ್ಮ ಕುಟುಂಬಕ್ಕೆ ಹೆಮ್ಮೆ ಅನಿಸುತ್ತೆ. ನಮ್ಮ ತಂದೆಯವರು ಹೋಮ್ ಮನೆಯಲ್ಲಿ ಕೇಳುತ್ತೇವೆ.
ಪುಣೆನಲ್ಲಿ ನೀವು ಕನ್ನಡ ಮಾತಾಡ್ತೀರಾ? ತಂದೆಯವ್ರ ಹಾಡ ಕೇಳ್ತೀರಾ?
ನಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಭೀ ಅವರ ಯೂಟ್ಯೂಬ್ನಲ್ಲಿ ಇದು ಮೊದಲು ಬಿಡುಗಡೆ ಆದ.
ತಂದೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ತೋರಿಸ್ತೀರಾ ಯೂಟ್ಯೂಬಲ್ಲಿ ತಂದಿದ್ದಾರೆ ಅಂತ?
ಹೋ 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 ಅಲ್ಲೆಲ್ಲ ತೋರಿಸ್ಬಿಡ್ತೇವೆ.
Okay sir, thank you sir.
Okay.
ನಮ್ಮ ಹೆಸರು ಸರ್?
ಬಸವರಾಜ್.
ಬಸವರಾಜ್. ಓಕೆ.